ಅಂತಾರಾಷ್ಟ್ರ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಕೊಪ್ಪದ ಕಶ್ಯಪ್ ಅವರಿಗೆ ಒಂದು ಚಿನ್ನ, ಒಂದು ಬೆಳ್ಳಿಯ ಪದಕ. ಇತ್ತೀಚೆಗೆ ಅಷ್ಟೇ ಆಗಸ್ಟ್ 24 ಹಾಗೂ 25ನೇ ತಾರೀಕಿನಂದು ಶಿವಮೊಗ್ಗದ ಪ್ರೇರಣಾ ಆಡಿಟೋರಿಯಂನಲ್ಲಿ ನಡೆದ ಅಂತಾರಾಷ್ಟ್ರ ಮಟ್ಟದ ಸ್ಪರ್ಧಾಕೂಟದಲ್ಲಿ ಕೊಪ್ಪ ತಾಲೂಕಿನ ಸಂತ ಜೋಸೆಫ್ ಸ್ಕೂಲಿನ ವಿದ್ಯಾರ್ಥಿ ಕಶ್ಯಪ್ GR ಇವರಿಗೆ ಒಂದು ಚಿನ್ನದ ಪದಕ, ಒಂದು ಬೆಳ್ಳಿಯ ಪದಕವನ್ನ ಪಡೆದು ರಾಜ್ಯ ಹಾಗೂ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಕೊಪ್ಪ ತಾಲೂಕಿಗೆ ಕೀರ್ತಿಯನ್ನ ತಂದಿರ್ತಾರೆ. ಹಾಗೂ ಇವರು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆ ಕೂಟದಲ್ಲಿ ಭಾಗವಹಿಸಿ ಇವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಕರ್ನಾಟಕದ ಪ್ರಸಿದ್ಧ ಕರಾಟೆ ಸಂಸ್ಥೆಯಾದ ಬುಡೋಕಾನ್ ಕರಾಟೆ ಹಾಗೂ ಸ್ಪೋರ್ಟ್ಸ್ ಅಸೋಸಿಯೇಷನ್ ಸಂಸ್ಥೆಯ ಮುಖ್ಯ ಶಿಕ್ಷಕರಾದ ವಾಮನ್ ಪಾಲನ್ ಹಾಗೂ ಸಹ ಶಿಕ್ಷಕರಾದ ಶ್ರೇಯಸ್ ಅವರಲ್ಲಿ ತರಬೇತಿ ಪಡೆದುಕೊಂಡಿರ್ತಾರೆ. ಇವರು ಕೊಪ್ಪದ ಪ್ರಸಿದ್ಧ ಗುಣವಂತೆ ಮೆಡಿಕಲ್ನ ರಾಜಶೇಖರ್ GS ಹಾಗೂ ಕವಿತಾ ದಂಪತಿಗಳ ಪುತ್ರರಾಗಿದ್ದಾರೆ.